ದೃಶ್ಯ 10 ಗದ್ಯಾನುವಾದ. ಕತ್ತಲು ಹರಿದು ಬೆಳಗಾಯಿತು. ಸೂರ್ಯನು ತಾವರೆಯ ಬಾಗಿಲಿಗೆ ಹಾಕಿದ್ದ ಬೀಗವನ್ನು ತೆರೆದ. ಬೆಳಗ್ಗೆ ಕೀಚಕನು ಮತ್ತೆ ಅರಮನೆಯ ಕಡೆಗೆ ಬಂದ. ಸೈರಂಧ್ರಿಯನ್ನು ಕಂಡವನು ಹಿಂದಿನ ದಿನ ಅವಳ ಮೇಲೆ ಕೈ ಮಾಡಿದ್ದಕ್ಕೆ ರಾಕ್ಷಸನಿಂದ ಬಿದ್ದ ಹೊಡೆತದ ನೆನಪಾಗಿ ಈಗ ಅವಳ ಕೈ ಹಿಡಿಯಲು ಹೆದರಿಕೆಯಾಯಿತು. ಹಾಗೆಯೇ ಅವಳನ್ನು ಮಾತಾಡಿಸಿದ. ತರುಣಿ, ನಿನ್ನೆ ರಾತ್ರಿ ನನ್ನ ಪಾಲಿಗೆ ಒಂದು ಯುಗ ಎಂಬಂತೆ ಆಗಿತ್ತು. ನೀನು ಕರುಣೆಯ ಸಾಗರ. ಆ ಮನ್ಮಥನು ನನ್ನ ಪಾಲಿಗೆ ಯಮನಾಗಿ ಬಿಟ್ಟಿದ್ದಾನೆ. ಇದು ನಿನಗೆ ತಿಳಿಯದ ಸಂಗತಿಯೇನು ಅಲ್ಲವಲ್ಲ ಎಂದು ನಗುನಗುತ್ತಾ ಹೇಳಿದ. ಕೀಚಕನ ಮಾತುಗಳಿಂದ ಕೆರಳಿದ ಸೈರಂಧ್ರಿಯು, ಪಾಪಿ ಕೀಚಕ, ಕಾಮ ಪೀಡಿತರಾದವರ ಪಾಲಿಗೆ ಮನ್ಮಥನು ಯಮನಾಗುತ್ತಾನೆ. ಅಮೃತ ಅವರ ಪಾಲಿಗೆ ವಿಷವಾಗುತ್ತದೆ. ತಂಪನೆಯ ಆಲಿಕಲ್ಲುಗಳು ಸುಡುತ್ತವೆ. ನೆಂಟರು ವೈರಿಗಳಾಗುತ್ತಾರೆ. ಮೆಚ್ಚುತ್ತಿದ್ದವರು ಬೇಡದವರಾಗುತ್ತಾರೆ. ಅನ್ಯರ ಪತ್ನಿಯನ್ನು ಮೋಹಿಸುವ ದುರಾತ್ಮರ ಭಾರವನ್ನು ಈ ಭೂಮಿ ಹೊರುವುದಿಲ್ಲ ಎಂದು ಹೇಳಿದಳು. ಆಗ ಕೀಚಕನು ನಸುನಗುತ್ತಾ, ನಿನ್ನ ಪುರಾಣ ಧರ್ಮವನ್ನು ಇನ್ನು ಮತ್ತೆ ಯಾವಾಗಲಾದರೂ ತಿಳಿದುಕೊಳ್ಳುತ್ತೇನೆ. ಆದರೆ ಒಂದು ಬಾರಿ ಕರುಣೆಯಿಂದ ತುಂಬಿದ ಮನೋಹರವಾದ ನಿನ್ನ ಕಡೆಗಣ್ಣ ನೋಟದ ಕವಚವನ್ನು ನನ್ನ ಶರೀರಕ್ಕೆ ತೊಡಿಸು. ನನ್ನ ಮೇಲೆ ಹಿಂಜರಿಯದೆ ಬಾಣ ಬಿಡುತ್ತಲೇ ಇರುವ ಮನ್ಮಥನ ಬಾಣದ ಹಿಳುಕನ್ನು ಮುರಿದು ಹಾಕು. ನಾನು ನಿನ್ನ ಸೇವಕನಾಗುತ್ತೇನೆ ಎಂದು ಅಳುಕುತ್ತಲೇ ಆ ದುಷ್ಟನು ಸೈರಂಧ್ರಿಗೆ ಹೇಳುತ್ತಾ ಕೈ ಮುಗಿದ. ಆಗ ಸೈರಂಧ್ರಿಯು, ಅಯ್ಯ ಕೀಚಕ, ನನ್ನ ಗಂಡಂದಿರಿಗೆ ಏನಾದರೂ ತಿಳಿದರೆ ನಿನ್ನ ವಂಶವನ್ನೇ ನಿರ್ಮೂಲ ಮಾಡುತ್ತಾರೆ. ಆದುದರಿಂದ ಅಕ್ಕಪಕ್ಕದವರಾರಿಗೂ ಗೊತ್ತಾಗದಂತೆ ರಾತ್ರಿ ಬಂದು ನಾಟ್ಯಾಭ್ಯಾಸ ಮಂದಿರದಲ್ಲಿ ಇರು. ನಿನಗೆ ಆಯುಸ್ಸು ತುಂಬಿದಂತೆ ಕಾಣುತ್ತಿದೆ. ಆ ಕತ್ತಲೆಯ ಮರೆಯಲ್ಲಿ ನಾನು ಬಂದು ಸೇರಿಕೊಳ್ಳುತ್ತೇನೆ.
ನನ್ನನ್ನು ಮರೆತು ನೀನು ಸುಮ್ಮನಿರುವಂತೆ ಕಾಣುತ್ತಿಲ್ಲ. ಆದುದರಿಂದ ಆದದ್ದು ಆಗಲಿ, ನೋಡೋಣ ಎಂದಳು. ಕೀಚಕನು ಪರಮ ಸಂತೋಷದಿಂದ ಆಯಿತು ಎಂದು ಒಪ್ಪಿಕೊಂಡು ತನ್ನ ಮನೆಗೆ ಹೋದ. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ 10. ಇತ್ತಲು ತರಣಿ ತಾವರೆಯ ಬಾಗಿಲಿನ ಬೀಯಗವ ತೆಗೆದನು. ಆ ದಿವಸ ಕೀಚಕ ಅರಮನೆಗೆ ಬರುತ್ತಾ ವೃಕೋದರನ ವಲ್ಲಭೆಯ ಕಂಡನು. ಕೈದುಡುಕಲು ಅಂಜಿದನು. ಅಂಗನೆಯ ಮಾತಾಡಿಸಿದನು ಕೀಚಕ. ಹೋದ ಇರುಳು ಯುಗವಾಗಿ ಸವೆದುದು. ಕುಸುಮಶರ ಯಮನಾದನು. ಅದ ನೀ ಬಲ್ಲೆ, ನೀ ದಯಾಂಬುದಿ ಎಂದನು ಕೀಚಕನು ನಗುತ. ಆಗ ಕೋಪಗೊಂಡ ಸೈರಂಧ್ರಿಯು, ಎಲೆ ಪಾಪಿ ಕೀಚಕ, ಕುಸುಮಶರ ಯಮನಹನು, ಅಮೃತವು ವಿಷವಹುದು, ಬಳಿಕ ಆಲಿಕಲುಗಳು ಬಿಸಿ ಅಹವು, ಬಾಂಧವರು ವೈರಿಗಳಹರು, ನಿಮಿಷದಲ್ಲಿ ವಸೆದರು ವಲ್ಲದರಹರು, ಲೋಗರ ಶಶಿವದನೆಗೆ ಅಳುಪಿದ ದುರಾತ್ಮನ ವಸುದೆ ಹೊರದು. ಕೀಚಕ, ನಿನ್ನ ಪುರಾಣ ಧರ್ಮವ ಬಳಿಕ ತಿಳಿದುಕೊಂಬೆನು. ಇದು ಒಮ್ಮೆ ನಿನ್ನಯ ಲಲಿತ ಕರುಣ ಕಟಾಕ್ಷ ಕವಚವ ತೊಡಿಸಿ ತನ್ನ ಒಡಲ ಅಳುಕದೆ ಎಸುವ ಮನೋಜನ ಅಂಬಿನ ಹಿಳುಕ ಮುರಿ ಡಿಂಗರಿಗನು ಅಹೆನು ಎಂದು ಅಳಿಮನದಲ್ಲಿ ಆ ಕೂಳನು ಅಬುಜಾನನೆಗೆ ಕೈ ಮುಗಿದ. ಆಗ ಸೈರಂಧ್ರಿ, ಎಲವೋ ಎನ್ನವರು ಅರಿದರಾದಡೆ ನಿನ್ನ ವಂಶವ ತರಿವರು, ಎನ್ನನು ಮರೆದು ನೀ ಬಿಡೆ, ನಿನಗೆ ಆಯುಷ್ಯ ನೆರೆದುದು. ಕೆಲಬಲನು ಅರಿಯದ ಅಂದದಿ ಬಂದು ನಾಟ್ಯದ ಗರುಡಿಯೊಳಗೆ ಕತ್ತಲೆ ಮನೆಯೊಳು ಇಹುದು, ಆನು ಐತಹೆನು ಆದುದಾಗಲಿ ಎಂದಳು ಇಂದುಮುಖಿ. ಕಳ ಹಸಾದವ ಹಾಯ್ಕಿ ತನ್ನಯ ನಿಳಯಕ್ಕೆ ಒಯ್ದಿದನು.